How do we experience peace in our hearts? ನಮ್ಮ ಹೃದಯದಲ್ಲಿ ಶಾಂತಿಯನ್ನು ನಾವು ಹೇಗೆ ಅನುಭವಿಸುತ್ತೇವೆ? ಯೆಶಾಯ ಬರೆದ ಪುಸ್ತಕದಲ್ಲಿ 26ನೇ ಅಧ್ಯಾಯ 3ನೇ ವಾಕ್ಯ ಈ ರೀತಿ ಇದೆ: ಯೆಹೋವನೇ, ನಿನ್ನಲ್ಲಿ ಭರವಸೆ ಇಟ್ಟವರಿಗೆ ನೀನು ನಿಜವಾದ ಸಮಾಧಾನವನ್ನು ಅನುಗ್ರಹಿಸುವೆ. ಇಂಗ್ಲಿಷ್ನಲ್ಲಿ ಈ ರೀತಿ ಇದೆ: You will keep him in perfect peace whose mind is stayed on you because he trust in you. ನಿಜವಾದ ಸಮಾಧಾನ, ಇಂಗ್ಲಿಷ್ನಲ್ಲಿ ಪರ್ಫೆಕ್ಟ್ Peace. ಇದು ಒಂದು ಸಂಪೂರ್ಣವಾದದ್ದು, ನಿಜವಾದದ್ದು, ಶಾಶ್ವತವಾದದ್ದು. ದೇವರ ಜೊತೆ ಸಮಾಧಾನ, ನಮ್ಮ ಮನಸ್ಸು ಹೃದಯದಲ್ಲಿಯೂ ಸಮಾಧಾನ, ಎಲ್ಲ ಸಂದರ್ಭದಲ್ಲಿ, ಎಲ್ಲ ಕಾಲದಲ್ಲಿ, ಎಲ್ಲ ವಿಷಯಗಳಲ್ಲಿ ನಮಗೆ ಬರುವ ಸಮಾಧಾನ. ಅಂತಿಮವಾಗಿ ಪರಲೋಕದಲ್ಲಿ ನಮಗೆ ನಿತ್ಯ ಜೀವನದ ಮೂಲಕ ಸಮಾಧಾನ. ಈ ಸಮಾಧಾನ ಎಲ್ಲಿಂದ ಬರುತ್ತದೆ? ದೇವರ ಮೇಲೆ ಇಟ್ಟಿರುವ ನಮ್ಮ ಭರವಸೆ ಮೇಲೆ. ದೇವರು ನಿಜವಾದ ದೇವರು, ನಿನ್ನೆ ಇದ್ದ ದೇವರು, ಇವತ್ತಿರುವ ದೇವರು, ನಾಳೆ ಇರುವ ದೇವರು, ಬದಲಾಗದ ದೇವರು, ನಮ್ಮನ್ನು ಪ್ರೀತಿಸುವ ದೇವರು. ನಮ್ಮ ಹೃದಯ ಮನಸ್ಸು ಯಾವಾಗ ದೇವರ ಕಡೆ ಇರುತ್ತದೋ ಸದಾಕಾಲ ನಮಗೆ ಆ ಶಾಂತಿ ಸಮಾಧಾನ ಬರ್ತದೆ. ಏಕೆಂದರೆ ದೇವರು ನಿರಂತರ, ದೇವರು ಶಾಶ್ವತ. ಆ ದೇವರ ಮೇಲೆ ನಾವು ಯಾವಾಗ ಮನಸ್ಸನ್ನು ಇಟ್ಟಿದ್ದೀವೋ, ನಮ್ಮ ಗಮನ, ನಮ್ಮ ವಿಚಾರಗಳು ಯಾವಾಗಲೂ ದೇವರ ಕಡೆ ಇರುತ್ತದೋ ಅವಾಗ ನಮಗೆ ನಂಬಿಕೆ ಹೆಚ್ಚಾಗುತ್ತದೆ, ಭರವಸೆ ಹೆಚ್ಚಾಗುತ್ತದೆ, ನಮಗೆ ಈ ಸಮಾಧಾನ, ಶಾಂತಿ ಅನುಭವ ಆಗುತ್ತದೆ. ಇದು ಬರೀ ಜ್ಞಾನವಲ್ಲ, ಇದು ಒಂದು ಅನುಭವ. ದೇವರ ಕಡೆಗೆ ನಾವು ಯಾವಾಗಲೂ ತಿರುಗಿಕೊಂಡಿದ್ದರೆ, ನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ದರೆ, ವಾಕ್ಯ ಓದ್ತಾ ಇದ್ದರೆ ನಮ್ಮ ನಂಬಿಕೆ ಹೆಚ್ಚಾಗುತ್ತದೆ, ದೇವರ ಮೇಲೆ ಭರವಸೆ ಹೆಚ್ಚಾಗುತ್ತದೆ, ನಮಗೆ ಶಾಂತಿ ಸಮಾಧಾನ ಹೆಚ್ಚಾಗುತ್ತದೆ. ಪ್ರತಿಯೊಂದು ವಿಷಯದಲ್ಲಿ ನಾವು ದೇವ್ರನ್ನ ನೆನೆಸ್ಕೋಬೇಕು, ದೇವರಿಗೆ ನಾವು ಒಪ್ಪಿಸ್ಕೋಬೇಕು. ಅವಾಗ ಏನೇ ನಮಗೆ ಕಷ್ಟ ಬರಲಿ, ಏನೇ ತೊಂದರೆ ಬರಲಿ, ಏನೇ ಇಕ್ಕಟ್ಟಿರಲಿ, ನಮಗೆ ಆ ಶಾಶ್ವತವಾದದ್ದು, ಸಂಪೂರ್ಣವಾದ ಸಮಾಧಾನ ನಮಗೆ ದೊರಕುತ್ತದೆ. ಇದು ಯೇಸು christನ ಮೂಲಕ ನಮಗೆ ಸಿಗ್ತಾ ಇದೆ. ಇದು ಒಂದು ಉಡುಗೊರೆ. christನು ನಮಗೋಸ್ಕರ ಶಿಲುಬೆಯಲ್ಲಿ ಸೋರಿಸಿದ ರಕ್ತದಲ್ಲಿ, ನಮಗೋಸ್ಕರ ಕೊಟ್ಟಿರುವ ಪ್ರಾಣದಲ್ಲಿ, ಅವರ ತ್ಯಾಗದಲ್ಲಿ, ಅವರ ಬಲದಲ್ಲಿ, ಶಕ್ತಿಯಲ್ಲಿ ನಮಗೆ ಈ ಸಮಾಧಾನ ಸಿಗುತ್ತೆ. ಆ ಸಮಾಧಾನ ನಮ್ಮನ್ನು ಕಾಪಾಡುತ್ತೆ. ನೀವು ಪ್ರತಿನಿತ್ಯ ಪ್ರತಿಯೊಂದನ್ನು ದೇವರಿಗೆ ಒಪ್ಪಿಸ್ಬೇಕು. ದೇವರ ಮೇಲೆ ಭರವಸೆ ಹೆಚ್ಚಾಗುತ್ತೆ. ದೇವರು ನಿಜವಾದ ದೇವರು. ಇದು ಬರೀ ಜ್ಞಾನವಾಗಿ ಉಳ್ಕೋಬಾರ್ದು, ನಮಗೆ ಅನುಭವ ಆಗಬೇಕು. ಅವಾಗ ನಮಗೆ ಆ ಶಾಶ್ವತವಾದದ್ದು, ಸಂಪೂರ್ಣವಾದದ್ದು ಸಮಾಧಾನ ನಮ್ಮ ಹೃದಯದಲ್ಲಿ ಸದಾಕಾಲ ಇರುತ್ತದೆ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿನ್ನ ಈ ಸಮಾಧಾನವನ್ನು ಇವತ್ತು ಕೇಳುತ್ತಿರುವ ಪ್ರತಿಯೊಬ್ಬರಿಗೂ ಅವರ ಹೃದಯದಲ್ಲಿ ಕೊಡು ರಾಜ. ಇವತ್ತು ಯಾರ್ಯಾರು ಇದನ್ನು ಕೇಳಿಸ್ಕೊತಾ ಇದ್ದಾರೋ ಅವರ ಗಮನ ನಿನ್ನ ಕಡೆಗೆ ತಿರುಗಿಸ್ಕೋ ರಾಜ. ಅವರ ಜೊತೆ ಮಾತನಾಡು ತಂದೆ. ಪ್ರತಿಯೊಬ್ಬರು ನಿನ್ನ ಜೊತೆ ಒಂದು ಸಂಬಂಧನ ಒಂದು ಬೆಳೆಸಲಿ ತಂದೆ. ನೀನು ಅವರನ್ನು ಕಾದು ಕಾಪಾಡು. ಮುಖ್ಯವಾಗಿ ನಿನ್ನ ಒಂದು ಪ್ರೀತಿ, ಸಮಾಧಾನ ಅವರಿಗೆ ಅನುಭವವಾಗಲಿ ತಂದೆ. ಯೇಸು christನ ನಾಮದಲ್ಲಿ ಬೇಡುತ್ತಿದ್ದೇನೆ, ಆಮೆನ್.